ಮೈಲಾರ ಜಾತ್ರ್ಯಾಗ ಮೈ ಮ್ಯಾಲ ಬಿದ್ದಾಕಿ ಮಂದ್ಯಾಗ.
ಜೀ ಕನ್ನಡ ವಾಹಿನಿಯ ಸರಿಗಮಪ ಕಾರ್ಯಕ್ರಮದ ಮೂಲಕ balu belagundi ನಮಗೆಲ್ಲ ಪರಿಚಿತರಾಗಿದ್ದಾರೆ. ಆದರೆ ಉತ್ತರ karnataka ಭಾಗದ ಮಂದಿಗೆ ಅವರು ಆಲ್ರೆಡಿ ಸೂಪರ್ ಸ್ಟಾರ್. balu belagundi ಉತ್ತರ karnataka ಭಾಗದಲ್ಲಿ ಯಾವ ರೀತಿ ಸದ್ ಮಾಡಿದ್ದಾರೆ, ಅವರ ಹಾಡುಗಳಿಗೆ ಯಾವ ರೀತಿಯಲ್ಲಿ ಅಭಿಮಾನಿಗಳಿದ್ದಾರೆ, ಅವರ ಹಾಡಿಗೆ ಯಾವ ರೀತಿ ರೆಸ್ಪಾನ್ಸ್ ಸಿಗತ್ತೆ ಅನ್ನೋದನ್ನ ನೋಡಬೇಕು ಅಂದ್ರೆ ನೀವು ಜಸ್ಟ್ ಅವರ ಯೂಟ್ಯೂಬ್ ವಾಹಿನಿಗೆ ಒಂದು ವಿಸಿಟ್ ಕೊಟ್ಟರೆ ಸಾಕು. ಅಲ್ಲಿ ಅವರು ಹಾಡಿರುವಂತಹ ಸಾಂಗ್ಗಳಿಗೆ ಬಂದಿರುವಂಥ ವ್ಯೂಸ್ ಅನ್ನ ನೋಡಿದ್ರೆ ಗೊತ್ತಾಗತ್ತೆ ಯಾವ ರೇಂಜಿಗೆ ಅಲ್ಲಿ ಅವರು ಸದ್ದು ಮಾಡ್ತಿದ್ದಾರೆ ಅಂತ. ಸಾವಿರಗಟ್ಲೆ ಅಲ್ಲ, ಲಕ್ಷಗಟ್ಲೆ ಅಲ್ಲ, ಕೋಟಿಗಟ್ಲೆ ವ್ಯೂಸ್ ಅನ್ನ ಪಡ್ಕೊಂಡಿದೆ ಅವರ ಬಹುತೇಕ ಹಾಡುಗಳು. ಅವರೇ ಸಾಹಿತ್ಯ ಬರೆದು ಅವರೇ ಅದಕ್ಕೆ ಮ್ಯೂಸಿಕ್ ಕಂಪೋಸ್ ಮಾಡಿ ಅವರೇ ಅದಕ್ಕೆ ಧ್ವನಿ ಹಾಕ್ತಾರೆ. ಸೊ ಈ ಒಂದು ಹಾಡನ್ನ ಕೇಳಿಸ್ಕೊಳ್ಳೋದಕ್ಕೆ ಕೋಟಿಗಟ್ಟಲೆ ಜನ ಕಾಯ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ಅಚ್ಚರಿ ಅನ್ಸುತ್ತೆ. ಅಲ್ಲಿ ಪಡ್ಕೊಂಡಿರುವಂಥ ವ್ಯೂಸ್ ಅನ್ನ ನೋಡಿದ್ರೆ ಗೊತ್ತಾಗತ್ತೆ ಯಾವ ರೇಂಜಿಗೆ ಅವರು ಟ್ಯಾಲೆಂಟೆಡ್ ಇದ್ದಾರೆ, ಯಾವ ರೇಂಜಿಗೆ ಅವರು ಮ್ಯೂಸಿಕ್ ಕಂಪೋಸ್ ಮಾಡ್ತಾರೆ, ಯಾವ ರೇಂಜಿಗೆ ಅವರು ಸಾಹಿತ್ಯವನ್ನ ಬರೀತಾರೆ ಅಂತ. ಸರಿಗಮಪ ವೇದಿಕೆಗೆ balu belagundi ಎಂಟ್ರಿಯನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಅವರ ಹಿನ್ನೆಲೆಯನ್ನ ಕೇಳಿದಂತಹ ಜಡ್ಜಸ್ ಹಾಗೆ ಆಂಕರ್ ಅನುಶ್ರೀ ಶಾಕ್ಗೆ ಒಳಗಾಗ್ತಾರೆ. ಮೊದಲಿಗೆ ಅಲ್ಲಿದ್ದಂಥ ಜಡ್ಜಸ್ ಎಲ್ಲರೂ ಕೂಡ ಶಾಕ್ಗೆ ಒಳಗಾಗೋದು ಅವ್ರಿಗೆ ಎಷ್ಟು ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದಿದ್ದಾರೆ ಅನ್ನೋ ವಿಚಾರ ಗೊತ್ತಾಗ್ತಾ ಇದ್ದಂತೆ. ಅವರು ಆ ಒಂದು ವೇದಿಕೆಯಲ್ಲಿ ಕಾಣಿಸ್ಕೊಳ್ಳುವಂತಹ ಸಂದರ್ಭದಲ್ಲಿ ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದಿರ್ತಾರೆ ತಮ್ಮ ಯೂಟ್ಯೂಬ್ನಲ್ಲಿ. ಅದು ಅನುಶ್ರೀ ಅವರ ಯೂಟ್ಯೂಬ್ ಚಾನೆಲ್ಗಿಂತಲೂ ಅಧಿಕ ಸಂಖ್ಯೆಯ ಸಬ್ಸ್ಕ್ರೈಬರ್ಸ್ ಅನ್ನ balu belagundi ಹೊಂದಿರ್ತಾರೆ. ವಿಜಯ್ ಪ್ರಕಾಶ್ ಅವರು ಶಾಕ್ಗೆ ಒಳಗಾಗ್ತಾರೆ. ಅಲ್ಲೇ ಅವರು ಫೋನ್ ತಗೊಂಡು ಚೆಕ್ ಮಾಡ್ತಾರೆ, ಶಾಕ್ಗೆ ಒಳಗಾಗ್ತಾರೆ, ಸಬ್ಸ್ಕ್ರೈಬ್ ಕೂಡ ಮಾಡ್ತಾರೆ. ಆ ರೇಂಜ್ಗೆ balu belagundi ಸದ್ದು ಮಾಡ್ತಾ ಇದ್ದಾರೆ. ಜಸ್ಟ್ ಮೂರನೇ ಕ್ಲಾಸ್ ಓದಿದಂತಹ ಹುಡುಗ ಇಷ್ಟೊಂದು ಸಾಹಿತ್ಯ ಬರೀತಾರೆ, ಈ ರೀತಿ ಮ್ಯೂಸಿಕ್ ಕಂಪೋಸ್ ಮಾಡ್ತಾರೆ, ಈ ರೀತಿ ಹಾಡ್ತಾರೆ ಅಂದರೆ ಯಾರಿಗೂ ಕೂಡ ಊಹೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. balu belagundi ಅವರ ಆ ಒಂದು ಟ್ಯಾಲೆಂಟ್ ಇದೀಗ ಭಾರಿ ಸದ್ದು ಮಾಡ್ತಾ ಇದೆ. ವಿದ್ಯೆ ಇದ್ರೆ ಮಾತ್ರ ವ್ಯಕ್ತಿ ಮೇಲಕ್ಕೆ ಬರ್ಬೋದು ಅನ್ನೋದು ಸುಳ್ಳು. ಒಬ್ಬ ವ್ಯಕ್ತಿಯಲ್ಲಿ ಪ್ರತಿಭೆ ಇದ್ರೆ, ಅವನು ಶ್ರಮ ಪಡುವಂಥ ವ್ಯಕ್ತಿ ಆಗಿದ್ರೆ ಖಂಡಿತ ಒಂದಲ್ಲ ಒಂದಿನ ಆತ ಮೇಲಕ್ಕೆ ಬಂದೇ ಬರ್ತಾನೆ. ಆತ ಏನು ಬೇಕಾದರೂ ಸಾಧಿಸ್ಬೋದು ಅನ್ನೋದಕ್ಕೆ balu belagundi ಬೆಸ್ಟ್ ಎಕ್ಸಾಂಪಲ್. ಇನ್ನು balu belagundi ಅವರು ಈ ವೇದಿಕೆಗೆ, ಯಾವುದು ಸರಿಗಮಪ ವೇದಿಕೆ ಏನಿದೆ ಅದಕ್ಕೆ ಬರುವಂತಹ ಸಂದರ್ಭದಲ್ಲಿ ಅವರ ಸಬ್ಸ್ಕ್ರೈಬರ್ಸ್ ಹನ್ನೊಂದು ಲಕ್ಷ ಇದ್ರು. ಆದರೆ ಈಗ ಅವರ ಸಬ್ಸ್ಕ್ರೈಬರ್ಸ್ ಯಾವ ರೇಂಜ್ಗೆ ಮೇಲಕ್ಕೆ ಹೋಗಿದ್ದಾರೆ ಅಂದರೆ, ಎಷ್ಟು ಇನ್ಕ್ರೀಸ್ ಆಗಿದೆ ಅಂದರೆ ಅದು ಸುಮಾರು ಹದಿನಾಲ್ಕು ಲಕ್ಷದ ಸಮೀಪ ತಲುಪಿದೆ. ಹದಿಮೂರು ಪಾಯಿಂಟ್ ಎಂಟು ಲಕ್ಷ ಸಬ್ ಕೆಲವೇ ಕೆಲವು ದಿನಗಳಲ್ಲಿ ಸುಮಾರು ಮೂರು ಲಕ್ಷಕ್ಕೆ ಅಧಿಕ ಅವರ ಸಬ್ಸ್ಕ್ರೈಬರ್ಸ್ಗಳ ಸಂಖ್ಯೆ ಹೆಚ್ಚಾಗಿದೆ ಅಂದರೆ ಅವ್ರು ಯಾವ ಸ್ಪೀಡಲ್ಲಿ ಹೋಗ್ತಾ ಇದ್ದಾರೆ ಅಂತ. ಕನ್ನಡದ ಕೆಲವೊಂದು ಸೂಪರ್ ಹಿಟ್ ಹಾಡುಗಳು ಕೂಡ ಈ ರೇಂಜ್ಗೆ ಸದ್ದು ಮಾಡಲ್ಲ, ಅಷ್ಟರ ರೇಂಜ್ಗೆ ಇವರ ಹಾಡುಗಳು ಸದ್ದು ಮಾಡ್ತಾ ಇದೆ. ದಿನೇ ದಿನೇ ಸಾವಿರಗಟ್ಟಲೆಯಲ್ಲಾದ್ರೂ ಅವರ ಸಬ್ಸ್ಕ್ರೈಬರ್ಸ್ಗಳ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಯಾವ ಸ್ಪೀಡಲ್ಲಿ ಹೋಗ್ತಾ ಇದೆ ಅಂತ ನೀವು ಕಂಪೇರ್ ಮಾಡಿದ್ರೆ ಗೊತ್ತಾಗುತ್ತೆ. ಹನ್ನೊಂದು ಲಕ್ಷ ಎಲ್ಲಿ ಸದ್ಯಕ್ಕೆ ಹದಿನಾಲ್ಕು ಲಕ್ಷದಲ್ಲಿದ್ದಾರೆ. ಅದು ಯಾವ ರೇಂಜ್ಗೆ ಯಾವ ಸ್ಪೀಡಲ್ಲಿ ಅವರ ಸಬ್ಸ್ಕ್ರೈಬರ್ಸ್ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅನ್ನೋದನ್ನ ನೀವೇ ಊಹೆ ಮಾಡ್ಕೊಳ್ಳಿ. ಸಾಕಷ್ಟು ಸದ್ದು ಮಾಡ್ತಾ ಇದೆ ಅವರ ಯೂಟ್ಯೂಬ್ ವಾಹಿನಿ. ಇನ್ನು ಈ ಒಂದು ಕಾರ್ಯಕ್ರಮದ ಬಳಿಕ ಅವರ ಸಬ್ಸ್ಕ್ರೈಬರ್ ಸಂಖ್ಯೆ ಹೆಚ್ಚಾಗಿರೋದು. ಇನ್ನು ಹೊಸ ಹೊಸ ಹಾಡುಗಳು ಬರಲಿ ಅಂತ ಜನ ಕಾಯ್ತಾ ಇದ್ದಾರೆ. ಈಗಾಗಲೇ ಅವರು ಈ ಸರಿಗಮಪ ಕಾರ್ಯಕ್ರಮದಲ್ಲಿ ಬ್ಯುಸಿ ಇರೋದ್ರಿಂದ ಸದ್ಯಕ್ಕೆ ಯಾವುದೇ ರೀತಿಯಾದಂಥ ಹೊಸ ಹಾಡುಗಳನ್ನು ಅವರು ಅಪ್ಲೋಡ್ ಮಾಡಿಲ್ಲ. ಅಲ್ಲಿರುವಂತಹ ಕಮೆಂಟ್ಸ್ಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ, ಹೊಸ ಹಾಡಿಗೆ ಸಾಕಷ್ಟು ಮಂದಿ ಕಾಯ್ತಾ ಇದ್ದಾರೆ. ಬಹುತೇಕರು ಕಮೆಂಟ್ಗಳನ್ನು ಕೂಡ ಹಾಕಿದ್ದಾರೆ, ನಾವೆಲ್ಲರೂ ಕೂಡ ಸರಿಗಮಪ ಕಾರ್ಯಕ್ರಮ ನೋಡಿಕೊಂಡು ಇಲ್ಲಿ ಬಂದಿದ್ದೀವಿ ನಿಮ್ಮ ಯೂಟ್ಯೂಬ್ ವಾಹಿನಿಗೆ, ನಿಮ್ಮ ಹೊಸ ಹಾಡನ್ನ ಕೇಳಿಸ್ಕೊಳ್ಳೋದಕ್ಕೆ ನಾವೆಲ್ಲರೂ ಕೂಡ ಕಾತುರರಾಗಿದ್ದೇವೆ ಅಂತ ಸಾಕಷ್ಟು ಮಂದಿ ಕಮೆಂಟನ್ನು ಹಾಕ್ತಾ ಇದ್ದಾರೆ. ಆ ವೇಗದಲ್ಲಿ ಸಾಗ್ತಾ ಇದ್ದಾರೆ balu belagundi. ಇದೇ ಸ್ಪೀಡ್ನಲ್ಲಿ balu belagundi ಹೋಗ್ತಾ ಇದ್ದಾರೆ. ಮುಂದೊಂದು ದಿನ ಕನ್ನಡ ಸಿನಿಮಾ ರಂಗದಲ್ಲೂ ಕೂಡ ಒಬ್ಬ ಅತ್ಯುತ್ತಮ ಸಂಗೀತ ನಿರ್ದೇಶಕ ಆಗಿ ಅವರು ಗುರುತಿಸ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯಾದಂಥ ಡೌಟ್ ಇಲ್ಲ. ಈ ಸೀಸನ್ನಲ್ಲೂ ಕೂಡ ಒಂದಷ್ಟು ಸಂಗೀತ ನಿರ್ದೇಶಕರು ಅವರಿಗೆ ಅವಕಾಶ ಕೊಡುವಂತಹ ಸಾಧ್ಯತೆ ಇದೆ. ಸಿನಿಮಾ ನಿರ್ದೇಶಕರು ಅವರ ಸಿನಿಮಾಗಳಿಗೆ ಅವರಿಂದ ಸಾಹಿತ್ಯ ಬರೆಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಹಾಗೆ ಗಾಯಕರಾಗಿ ಅವರನ್ನು ಬಳಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಸದ್ಯಕ್ಕೆ balu belagundi ಈ ಕಾರ್ಯಕ್ರಮದಲ್ಲಿ ವಿನ್ ಆಗ್ತಾರೋ ಇಲ್ವೋ ಅದು ಸೆಕೆಂಡ್ರಿ. ಆದರೆ ಅವರಲ್ಲಿರುವಂತಹ ಪ್ರತಿಭೆಗಳಿಗೆ ಒಂದಷ್ಟು ಅವಕಾಶ ಸಿಕ್ಕೇ ಸಿಗತ್ತೆ ಅನ್ನೋದು ಸದ್ಯಕ್ಕೆ ಸಿಗ್ತಾ ಇರುವಂಥ ಮಾಹಿತಿ. ಈ ಹಿಂದಿನ ಸೀಸನ್ನಲ್ಲಿ ಕಾಣಿಸ್ಕೊಂಡಂತಹ ಸಂಚಿತ್ ಹೆಗ್ಡೆ ಸದ್ಯಕ್ಕೆ ಯಾವ ರೇಂಜಿಗೆ ಸದ್ದು ಮಾಡ್ತಿದ್ದಾರೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಅವರು ವಿನ್ನರ್ ಆಗಲಿಲ್ಲ, ಆದರೆ ಹೊರಗಡೆ ಅವರು ಯಾವ ರೀತಿ ಅವಕಾಶವನ್ನು ಗಿಟ್ಟಿಸ್ಕೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಮೂಲಕ ವಿನ್ನರ್ ಆಗದೇ ಇದ್ರೂ ಕೂಡ balu belagundi ಅವರಿಗೆ ಬೇರೆ ಬೇರೆ ಅವಕಾಶಗಳು ಬರೋದಂತೂ ಪಕ್ಕ ಅಂತ ಇದೀಗ ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಅವರು ವಿನ್ನರ್ ಆಗಿ ಆಗಿದೆ ಆಲ್ರೆಡಿ, ಒಂದಷ್ಟು ಮನಸ್ಸುಗಳನ್ನು ಗೆದ್ದ ಹಾಗಿದೆ. ಅವರು ವಿನ್ನರ್ ಆಗಬೇಕಾದಂಥ ಅವಶ್ಯಕತೆ ಇಲ್ಲ, ಆದರೆ ಒಂದಷ್ಟು ಅವಕಾಶಗಳು ಸಿಕ್ಕಿ ಅವರು ಮುಂದೊಂದು ದಿನ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸದ್ದು ಮಾಡೋದು ಪಕ್ಕ ಅಂತ ಅವರ ಅಭಿಮಾನಿಗಳು ಹೇಳ್ತಿದ್ದಾರೆ. ಈ ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗುವಂತಹ ಸಾಧ್ಯತೆ ಇದೆ.
ಮೈಲಾರ ಜಾತ್ರ್ಯಾಗ ಮೈ ಮ್ಯಾಲ ಬಿದ್ದಾಕಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.